4 bull is equals to ಬೇರೆ 5 ಮಿಷಿನ್ಸ್. JCB ಎಲ್ರಿಗೂ ಗೊತ್ತಿರೋದು. ಪ್ರತಿ ಗಂಟೆಗೆ 1 ಲೀಟರ್ ಡೀಸೆಲ್ನ ಸೇವ್ ಮಾಡ್ಬೋದು. ಅತಿ ದೊಡ್ಡ ನೆಟ್ವರ್ಕ್ ಹೊಂದಿರುವಂತಹ ದೊಡ್ಡ ಬ್ರ್ಯಾಂಡು, ಅಲ್ಟಿಮೇಟ್ ಕಂಫರ್ಟ್ ಇರುವಂತಹ ಕ್ಯಾಬಿನ್, ಆಲ್ರೆಡಿ ಮಾರ್ಕೆಟಲ್ಲಿ ಪ್ರೂವ್ ಮಾಡ್ಕೊಂಡಿರುವಂತಹ ಒಂದು ಬ್ರ್ಯಾಂಡ್, ಫಾಸ್ಟೆಸ್ಟ್ ಪರ್ಫಾರ್ಮೆನ್ಸ್ ಗುರು, ರನ್ಸ್ ವಿತ್ ಲೆಗೆಸಿ. 5 ವರ್ಷದಲ್ಲಿ 21 ಲಕ್ಷ ಬರೀ ಫ್ಯೂಯಲ್ ಅಲ್ಲೇ ಸೇವ್ ಮಾಡ್ಬೋದು. ಇಡೀ ಭಾರತದಲ್ಲೇ ಅತಿ ದೊಡ್ಡ ಪ್ಲೇಯರು, 85% ಪ್ಲಸ್ ಮಾರ್ಕೆಟ್ ಶೇರ್ ಹೊಂದಿದೆ. ಆ್ಯಂಡ್ ಆಲ್ಸೋ ಪ್ರತಿ ತಿಂಗಳಿಗೆ 4,000ದಿಂದ 4,500 ಮಿಷಿನ್ಸು ಸೇಲ್ ಆಗುತ್ತೆ. ಇಡೀ ವಿಶ್ವದಲ್ಲೇ ಬೆಸ್ಟ್ ಬ್ಯಾಕ್ ಹೋ ಲೋಡರ್ ಅಂತ ಹೇಳಿ ಕ್ಲೈಮ್ ಮಾಡ್ತಾರೆ. ಭಾರತದಲ್ಲಿ ಬ್ಯಾಕ್ ಹೋ ಲೋಡರ್ ಮಿಷಿನ್ ಅಂತ ಏನು ಹೆಸರಿದೆ ಅದನ್ನ ಕಂಪ್ಲೀಟ್ ಆಗಿ ಮರೆಸಿ ಎಲ್ಲ ಕಡೆ JCB JCB ಅಂತ ಹೆಸರು ಮಾಡಿರುವಂತಹ ಒಂದು brand. Square cut 90 degree bucket, EMI saver machine. Hi guys, ಮರಳಿ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ಕಿರಣ್ ಗೌಡ. ನಿಮಗೆಲ್ಲ ಗೊತ್ತಿರೋ ಹಾಗೆ JCB ಬಂದು ಒಂದು ದೊಡ್ಡ ಬ್ರ್ಯಾಂಡು, ಒಳ್ಳೆ ನೆಟ್ವರ್ಕ್ ಇರುವಂತಹ ಒಂದು ಬ್ರ್ಯಾಂಡು. ಆದರೆ ಇತ್ತೀಚೆಗಷ್ಟೇ ನಾನು ಎಕ್ಸ್ಕಾನ್ ಇವೆಂಟ್ಗೆ ಹೋಗಿದ್ದಾಗ ಅಲ್ಲಿ ಈ ಒಂದು ಬುಲ್ ಅನ್ನುವಂತಹ ಒಂದು ಬ್ರ್ಯಾಂಡ್ನ ನೋಡಿದೆ. ಇವರು ಇವರ ಪ್ರಾಡಕ್ಟ್ ಬಗ್ಗೆ ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅಂತ ಹೇಳಿದ್ರೆ, ಸೊ ಇವರು ಒಂದು ಚಾಲೆಂಜ್ನ ಹೇಳ್ತಾ ಇದ್ದಾರೆ, ಕ್ಲೈಮ್ ಮಾಡ್ತಾ ಇದ್ದಾರೆ, ಬುಲ್ 50K challenge ಅಂತ ಹೇಳ್ಬಿಟ್ಟು. ಸೊ ಈ ಚಾಲೆಂಜ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಇವರು ಕ್ಲೈಮ್ ಮಾಡ್ತಾರೆ 4 bull machine is equals to ಬೇರೆ 5 ಒಂದು ಮಿಷಿನ್ ಅಂತ ಹೇಳ್ಬಿಟ್ಟು. ಅಂದರೆ ಈ ಒಂದು 4 ಮಿಷಿನ್ ಏನು ಬುಲ್ ಮಿಷಿನ್ ಕೆಲಸ ಮಾಡುತ್ತೆ ಅದನ್ನು ಬೇರೆ ಮಿಷಿನ್ ಅಂತ ಹೇಳಿದ್ರೆ 5 ಮಿಷಿನ್ ಕೆಲಸ ಮಾಡಬೇಕು ಅಂತ ಹೇಳಿ. ಸೊ ಅದ್ರ ಜೊತೆಗೆ ಚಾಲೆಂಜ್ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ನೀವು ಕಾಂಪಿಟೇಟರ್ನ ತಗೊಂಬಂದ್ಬಿಟ್ಟು ಬುಲ್ ಜೊತೆ ಕಾಂಪೀಟ್ ಮಾಡಿ ಗೆದ್ದರೆ 50,000 ನಿಮಗೆ ಕೊಡ್ತಾರಂತೆ. ಆ್ಯಂಡ್ ನೀವು ಯಾವುದೇ ನಿಮಗೆ ಇಷ್ಟ ಆಗಿರೋ ಮಿಷಿನ್ನ ತಗೋಬೋದು ಇದ್ರ ಜೊತೆಗೆ ಕಾಂಪೀಟ್ ಮಾಡಿ ಗೆಲ್ತು ಅಂತ ಹೇಳಿದ್ರೆ. ಅದ್ರ ಜೊತೆಗೆ ಇವಾಗ ನಾನು ಅದಕ್ಕೋಸ್ಕರನೇ ಇಷ್ಟೆಲ್ಲ ಕಾನ್ಫಿಡೆಂಟ್ ಆಗಿ ಇವರ ಪ್ರಾಡಕ್ಟ್ ಬಗ್ಗೆ ಇವ್ರು ಹೇಳ್ತಿರ್ಬೇಕಾದ್ರೆ ಒಂದ್ಸಲಿ ಕಂಪ್ಯಾರಿಸನ್ ಮಾಡೇ ಬಿಡೋಣ ಅಂತ ಹೇಳ್ಬಿಟ್ಟು ಮಾರ್ಕೆಟ್ ಲೀಡರ್ ಆಗಿರುವಂತಹ JCBನ ತಗೊಂಡ್ಬಂದಿದ್ದೀನಿ. ಬುಲ್ ಜೊತೆ ಕಂಪೇರ್ ಮಾಡಿ ಇಂಜಿನ್ ವೈಸ್ ಏನು ಚೆನ್ನಾಗಿದೆ, ಇದರಲ್ಲಿ ಯಾವ್ದು ಚೆನ್ನಾಗಿದೆ, ಇದನ್ನೆಲ್ಲ ತಿಳಿಸ್ಕೊಡ್ತೀನಿ. ಆ್ಯಂಡ್ ಏನು ಯೂನಿಕ್ ಸ್ಪೆಸಿಫಿಕೇಶನ್ಸ್ ಇದೆ ಎರಡರಲ್ಲೂ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಬನ್ನಿ ಆಗಿದ್ರೆ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಕಂಪ್ಯಾರಿಸನ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಬುಲ್ ಬಗ್ಗೆ ಸಣ್ಣದಾಗಿ ಹೇಳ್ಬಿಡ್ತೀನಿ. ಬುಲ್ ಬಂದ್ಬಿಟ್ಟು ಆಲ್ರೆಡಿ 64+ ಕಂಟ್ರೀಸಲ್ಲಿ ಆಲ್ರೆಡಿ ಇದೆ. ಆ್ಯಂಡ್ ಇನ್ನೊಂದು ಹೆಮ್ಮೆಯ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇದು ಭಾರತದಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿ, ಅದು ಕೂಡ ಕೊಯಂಬತ್ತೂರಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ 64+ ಕಂಟ್ರೀಸ್ಗೆ ಹೋಗಿದೆ ಅಂತ ಹೇಳಿದ್ರೆ ಇದು ಸಾಮಾನ್ಯವಾದ ವಿಷಯ ಅಲ್ವೇ ಅಲ್ಲ. ಆ್ಯಂಡ್ ಕರ್ನಾಟಕದಲ್ಲಿ 10 ಜಾಗದಲ್ಲಿ ಆಲ್ರೆಡಿ ಡೀಲರ್ಶಿಪ್ ಇದೆ, ಒಳ್ಳೆ ನೆಟ್ವರ್ಕೆ ಬಿಲ್ಡ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಇವಾಗ ಕಂಪ್ಯಾರಿಸನ್ ನೋಡೋದಾದರೆ ಫಸ್ಟ್ ಆಫ್ ಆಲ್ ಇದರ ಇಂಜಿನ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇದರಲ್ಲಿ ಕಿರ್ಲೋಸ್ಕರ್ ಇಂಜಿನ್ ಕೊಟ್ಟಿದ್ದಾರೆ, ಇದರಲ್ಲಿ APM technology ಜೊತೆ ಕೊಟ್ಟಿದ್ದಾರೆ. APM ಅಂತ ಹೇಳಿದಾಗ Automatic power management. So ಏನಿದು ಹೈಡ್ರಾಲಿಕ್ಸ್ ಇದೆ, ಸೊ ಅದು ಆಟೋಮೆಟಿಕಲಿ ಮ್ಯಾನೇಜ್ ಆಗುತ್ತೆ ಪವರ್ ಎಲ್ಲ. ಸೊ ಹಾಗಾಗಿ ಒಳ್ಳೆ ಸೇವಿಂಗ್ಸ್ ಆಗುತ್ತೆ, ಫ್ಯೂಯಲ್ ಸೇವಿಂಗ್ಸು. ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ಇದರಲ್ಲಿ ನೋಡೋದಾದರೆ ಇನ್ನೋಸ್ ಇಂಜಿನ್ ಇದೆ. ಇದರಲ್ಲಿ CRDI 4 cylinder engine. So ಇದು ಬಂದು ಪವರ್ ಬಂದ್ಬಿಟ್ಟು ಸ್ವಲ್ಪ ಕಮ್ಮಿ ಪ್ರೊಡ್ಯೂಸ್ ಮಾಡುತ್ತೆ, 74 HP produce ಮಾಡುತ್ತೆ. ಇದು 74.5 HP produce ಮಾಡುತ್ತೆ. ಸೊ ಟಾರ್ಕ್ ಅಂತ ಬಂದಾಗ ಇದರಲ್ಲಿ 400 NM torque ಬರುತ್ತೆ, ಇದರಲ್ಲಿ 300 NM torque ಬರುತ್ತೆ. ಸೊ ಇನ್ನು ನೀವು ಟ್ರಾನ್ಸ್ಮಿಷನ್ ನೋಡ್ತೀರಾ ಅಂತ ಹೇಳಿದ್ರೆ JCBಯಲ್ಲಿ JCB synchro shuttle transmission ಕೊಟ್ಟಿದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ಕೆರೆರೋ ಸಿಂಕ್ರೋ ಶಟಲ್ ಟ್ರಾನ್ಸ್ಮಿಷನ್ ಕೊಟ್ಟಿದ್ದಾರೆ. ಇನ್ನು ಆಕ್ಸೆಲ್ ನೋಡ್ತೀರಾ ಅಂತ ಹೇಳಿದ್ರೆ ಇದರಲ್ಲಿ ತುಂಬಾ ಡಿಫ್ರೆನ್ಸ್ ಬರುತ್ತೆ. ಇದರಲ್ಲಿ ಬಂದ್ಬಿಟ್ಟು JCB ಅವ್ರದೇ ಮ್ಯಾಕ್ಸ್ ಟ್ರ್ಯಾಕ್ ಆಕ್ಸೆಲ್ ಬರುತ್ತೆ, ಇದು ಬಂದ್ಬಿಟ್ಟು ಕೆರೆರೋ ಆಕ್ಸೆಲ್ ಬರುತ್ತೆ. ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ ಇದರಲ್ಲಿ 2 ಶಾಫ್ಟ್ ಬರುತ್ತೆ, ಇದರಲ್ಲಿ 4 ಶಾಫ್ಟ್ ಬರುತ್ತೆ. ಇದನ್ನು ನೀವು ಕಂಟಿನ್ಯೂಸ್ ಆಪರೇಷನ್ ಮಾಡಿದ್ರು ಕೂಡ ಅಷ್ಟು ಈಸಿಯಾಗಿ ಬ್ರೇಕ್ ಡೌನ್ ಆಗಲ್ಲ, ಇದು ಬಂದು ಬ್ರೇಕ್ ಡೌನ್ ಆಗ್ಬೋದು. ವೀಕ್ಷಕರೇ, ಇನ್ನು ಪಂಪ್ ಬಗ್ಗೆ ನೋಡ್ತೀರಾ ಅಂತ ಹೇಳಿದ್ರೆ ಇದರಲ್ಲಿ ಪಾರ್ಕರ್ ಪಂಪ್ ಕೊಟ್ಟಿದ್ದಾರೆ, ಇದರಲ್ಲಿ ವೇರಿಯಬಲ್ ಡಿಸ್ಪ್ಲೇಸ್ಮೆಂಟ್ ಪಂಪ್ ಕೊಟ್ಟಿದ್ದಾರೆ. ಬಾನೆಟ್ ಓಪನಿಂಗ್ ಅಂತೂ ಇದರಲ್ಲಿ ತುಂಬಾನೇ ಈಸಿ ಇದೆ. ಆ್ಯಸ್ ಯೂಶುವಲ್ ನಿಮಗೆ ಕಾರ್ ಥರ ಓಪನಿಂಗು, ಒಳಗಡೆ ಒಂದು ಹುಕ್ಕಿರುತ್ತೆ, ಅದನ್ನು ಪುಲ್ ಮಾಡ್ತು ಅಂತ ಹೇಳಿದ್ರೆ ಇದು ಓಪನ್ ಆಗುತ್ತೆ. ಸುಮ್ಮನೆ ಈಸಿಯಾಗಿ ಇದನ್ನು ಇಲ್ಲಿ ಪ್ರೆಸ್ ಮಾಡಿಕೊಂಡು ಲಿಫ್ಟ್ ಮಾಡ್ಕೋಬೋದು. ತುಂಬ ಈಸಿ ಇದೆ, ಕಾಂಪೋನೆಂಟ್ಸ್ನೆಲ್ಲ ಮೇಂಟೈನ್ ಮಾಡೋಕ್ಕೆ ತುಂಬ ಈಸಿ ಇದೆ ಇದರಲ್ಲಿ. ವೇರಸ್ ಇದರಲ್ಲಿ ಟ್ರೆಡಿಷ್ನಲ್ ಟೈಪ್ ಆಫ್ ಓಪನಿಂಗ್ ಇದೆ. ಈ ಗ್ರಿಲ್ನ ಡಿಸ್ಅಸೆಂಬಲ್ ಮಾಡಿಕೊಂಡು ಅದಾದ ನಂತರ ನೀವು ಇದು ಅಂದರೆ ಲಾಕ್ ಇದೆ ಫಸ್ಟು, ಆ ಲಾಕ್ನ ಅನ್ಲಾಕ್ ಮಾಡಿ ಗ್ರಿಲ್ನ ತಕ್ಕೊಂಡು ಅದಾದ ನಂತರ ನೀವು ಬಾನೆಟ್ನ ಲಿಫ್ಟ್ ಮಾಡ್ಕೋಬೇಕು. ಮೇಂಟೆನೆನ್ಸ್ ಮಾಡೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ವೆರಾಸ್ ಇದರಲ್ಲಿ ತುಂಬ ಈಸಿ ಇದೆ. ಡೀಸೆಲ್ ಕನ್ಸಂಪ್ಷನ್ ನೋಡ್ತೀರಾ ಅಂತ ಹೇಳಿದ್ರೆ ಪರ್ ಅವರ್ ಇದು 3.5 ಲೀಟರ್ ಕನ್ಸ್ಯೂಮ್ ಮಾಡುತ್ತೆ, ಇದು ಬಂದು 4.5 ಲೀಟರ್ ಕನ್ಸ್ಯೂಮ್ ಮಾಡುತ್ತೆ. ಈಸಿಲಿ ನಿಮಗೆ 1 ಲೀಟರ್ ಬಂದ್ಬಿಟ್ಟು ಸೇವ್ ಆಗುತ್ತೆ. ಅದನ್ನೇ ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ದಿದ್ದು ನಿಮಗೆ. ಎರರ್ಸ್ ಅಂತ ಬಂದಾಗ ಇದರಲ್ಲಿ 0 ಎರರ್ಸು. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಕಮ್ಮಿ ಸೆನ್ಸರ್ಸ್ ಇದೆ, ವೆರಾಸ್ ಇದರಲ್ಲಿ ಜಾಸ್ತಿ ಸೆನ್ಸರ್ಸ್ ಇದೆ. ಕಸ್ಟಮರ್ ರಿವ್ಯೂಸೇ ನೋಡ್ಬೋದು ನೀವು. ಇದರಲ್ಲಿ ಜಾಸ್ತಿ ಸೆನ್ಸರ್ಸ್ ಇರೋದ್ರಿಂದ ನಿಮಗೆ ಎರರ್ಸ್ ಜಾಸ್ತಿ ಬರ್ತಾ ಇರತ್ತೆ ಇದರಲ್ಲಿ. ಇನ್ನು ನೀವು ಇದರಲ್ಲಿ ಏನು ನೀವು ಈ ಗಾಡೀಲಿ 1400 RPM ಅಲ್ಲಿ ಕೆಲಸ ಮಾಡ್ತೀರಾ, ಅದನ್ನು 1200 RPM ಅಲ್ಲೇ ಕೆಲಸ ಮಾಡ್ಬೋದು. ಪ್ರೊಡಕ್ಟಿವಿಟಿ ತುಂಬಾ ಜಾಸ್ತಿ ಇದೆ, ಅದನ್ನೇ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಹೇಳ್ತಾ ಇದ್ದಿದ್ದು ನಾನು. ಸೊ ಇದನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೋದು ಅಥವಾ ನೀವು ಬಂದು ಚಾಲೆಂಜ್ ಕೂಡ ಮಾಡ್ಬೋದು. ಇದು ಏನು ಒಂದು 4 ಮಿಷಿನ್ ಕೆಲಸ ಮಾಡುತ್ತೆ, ಅದೇ ಕೆಲಸನ ಇದು ಐದು ಮಿಷಿನ್ ಕೆಲಸ ಮಾಡಬೇಕು. ಇದಂತಲ್ಲ, ಯಾವುದೇ ನೀವು ಬೇರೆ ಒಂದು ಮಿಷಿನ್ ಕಂಪೇರ್ ಮಾಡಿದ್ರು ಕೂಡ.
ಬುಲ್ 4 ಅವರ್ ಕೆಲಸ ಮಾಡೋದು, ಬೇರೆ ಮಿಷಿನ್ ಆದರೆ 5 ಅವರ್ ಕೆಲಸ ಮಾಡಬೇಕು.
ವೀಕ್ಷಕರೇ, ಇನ್ನು ಬಿಲ್ಡ್ ಕ್ವಾಲಿಟಿ ನೋಡ್ತೀರಾ ಅಂತ ಹೇಳಿದ್ರೆ ಈ ಒಂದು ಬುಷಸ್ ಮತ್ತು ಪಿನ್ಗೆ ಬುಲ್ಲವರು 2x life ಅಂತ ಹೇಳಿದ್ದಾರೆ. ಅಂದರೆ ಎಕ್ಸಾಂಪಲ್ಗೆ ಇಲ್ಲಿ ನೋಡ್ಕೊಳ್ಳಿ, ಏನಕ್ಕೆ 2x ಅಂತ ಇವರು ಪ್ರಾಮಿಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಇದು ಕಾಲರ್ ಸೈಜ್ ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಇದೆಲ್ಲ ದೊಡ್ಡ ದೊಡ್ಡದಾಗಿ ಬರುತ್ತೆ. ವೆರಾಸ್ ಅದೇ ಥರ JCBಲಿ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ಸೊ ಇದು ಅಕಸ್ಮಾತ್ ಎಕ್ಸಾಂಪಲ್ ಕೊಡೋದಾದರೆ, ಎಕ್ಸಾಂಪಲ್ಗೆ ಹೇಳ್ತಾ ಇರೋದು ಅಷ್ಟೇ, ವರ್ಷಕ್ಕೆ ಚೇಂಜ್ ಮಾಡಬೇಕು ಅಂತ ಏನಿಲ್ಲ. ಸೊ ಒಂದು ವರ್ಷಕ್ಕೆ ಅಕಸ್ಮಾತ್ JCBದು ಬುಷು ಮತ್ತು ಪಿನ್ಗಳನ್ನ ಎರಡು ಸಲ ಚೇಂಜ್ ಮಾಡ್ತೀರಾ ಅಂತ ಹೇಳಿದ್ರೆ ಇದನ್ನು ಒಂದು ಸಲ ಚೇಂಜ್ ಮಾಡಿದ್ರೆ ಸಾಕು. ಆ್ಯಂಡ್ ಆಲ್ಸೋ JCB ಅವರು ಸೇಫ್ಟಿ ಬಗ್ಗೆ ಅಥವಾ ಒಂದು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರದ್ದು ಸ್ಪೇರ್ಸ್ ಅವೈಲಬಿಲಿಟಿ ನೆಟ್ವರ್ಕ್ ಚೆನ್ನಾಗಿರೋದ್ರಿಂದ. ಬುಲ್ ಅವರು ತುಂಬಾ ಒಳ್ಳೆ ಪ್ರಾಮಿಸ್ ಮಾಡಿದ್ದಾರೆ ಕಸ್ಟಮರ್ಸ್ಗೆ, ಒಳ್ಳೆ ಬಿಲ್ಡ್ ಕ್ವಾಲಿಟಿ ಕೂಡ ಕೊಟ್ಟಿದ್ದಾರೆ. ಇನ್ನು ಸೇಫ್ಟಿ ನೋಡ್ತೀರಾ ಅಂತ ಹೇಳಿದ್ರೆ ರೋಲ್ ಓವರ್ ಪ್ರೊಟೆಕ್ಷನ್ನು ಮತ್ತು ಫಾಲ್ ಓವರ್ ಪ್ರೊಟೆಕ್ಷನ್ ಅಂತ ಹೆಂಗೆ ಕರಿತೀವಿ. ಸೊ ಇದರಲ್ಲಿ ಜಾಸ್ತಿ ಅಂದರೆ ಎಲ್ಲ ಒಂದು ಗಾಡಿಲೂ ಕೂಡ ಸ್ಟ್ಯಾಂಡರ್ಡಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ಎಕ್ಸ್ಟ್ರಾ ಕಾಸ್ಟ್ ಕೊಟ್ಟು ತಗೋಬೇಕಾಗತ್ತೆ. ಸೊ ಅದೊಂದು ನಿಜವಾಗ್ಲೂ ನಾನು ಇದನ್ನು ಅಪ್ರಿಷಿಯೇಟ್ ಮಾಡಲೇಬೇಕು ಬುಲ್ನ. ಯಾಕೆ ಅಂತ ಹೇಳಿದ್ರೆ ಸೊ ಸೇಫ್ಟಿ, ಕಸ್ಟಮರ್ ಸೇಫ್ಟಿ ಅಂತ ಬಂದಾಗ ಪ್ರಾಮುಖ್ಯತೆ ಕೊಟ್ಬಿಟ್ಟು ಎಲ್ರಿಗೂ ಕೊಟ್ಟಿದ್ದಾರೆ. ವೆರಾಸ್ ಇದರಲ್ಲಿ ಎಕ್ಸ್ಟ್ರಾ ಕಾಸ್ಟ್ ಕೊಟ್ಬಿಟ್ಟು, ಎಕ್ಸಾಂಪಲ್ ಹೇಳೋದಾದರೆ ಮುಂಚೆ ಹೆಂಗೆ ಈ ಒಂದು ಏರ್ ಬ್ಯಾಗ್ ಇರೋ ಕಾರ್ ತೊಗೋಬೇಕು ಅಂತ ಹೇಳಿದ್ರೆ ಬೇಸಿಕ್ ಮಾಡಲ್ ಬರ್ತಾ ಇರಲಿಲ್ಲ. ಸೊ ಇವಾಗ ಸ್ಟ್ಯಾಂಡರ್ಡ್ ಮಾಡಿದ್ದಾರೆ. ಸೊ ಅದನ್ನು ನಾವು ಎಕ್ಸ್ಟ್ರಾ ಕಾಸ್ಟ್ ಕೊಟ್ಟು ತೊಗೋಬೇಕಿತ್ತು, ಅಂದರೆ ಬೇರೆ ವರ್ಷನ್. ಬಟ್ ಇದರಲ್ಲಿ ಸೊ ಸ್ಟ್ಯಾಂಡರ್ಡಾಗಿ ಕೊಟ್ಟಿರೋದು ಒಂದು ಖುಷಿ ವಿಚಾರ ಅಂತ ಹೇಳ್ತೀನಿ. ಇನ್ನು ನೀವು ಇದರ ಲುಕ್ ನೋಡ್ತೀರಾ ಅಂತ ಹೇಳಿದ್ರೆ ಎರಡರದ್ದು ಲುಕ್ ನೋಡ್ಕೊಳ್ಳಿ. JCBನ ಮುಂಚೆಯಿಂದ ನೋಡ್ಕೊಂಡ್ ಬಂದಿದ್ವಿ ಚಿಕ್ಕ ವಯಸ್ಸಿಂದ ನಾವು. ಸೊ ಅದಕ್ಕೆ ನಮಗೆ ಕಾಮನ್ ಆಗಿ ಕಾಣಿಸುತ್ತೆ, ಬಟ್ ವೆರಾಸ್ ಇದು ಡಿಫ್ರೆಂಟಾಗಿ ಕಾಣಿಸುತ್ತೆ ಆ್ಯಂಡ್ ಲುಕ್ ವೈಸು ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಇದರ ಏನು ಪೌಡ್ರ್ ಕೋಟಿಂಗ್ ಕ್ವಾಲಿಟಿ ಇದೆ ಅಂದರೆ ಇವಾಗ ಏನು ಪೇಂಟಿಂಗ್ ಮಾಡಿದ್ದಾರೆ, ಈ ಪೌಡ್ರ್ ಕೋಟಿಂಗ್ ಕ್ವಾಲಿಟಿ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಸೊ ಎರಡೂ ಕೂಡ ಪೌಡ್ರ್ ಕೋಟಿಂಗೇನೆ, ಎರಡೂ ಕೂಡ ಚೆನ್ನಾಗಿದೆ, ಇಲ್ಲ ಅಂತ ಹೇಳಲ್ಲ. ಮಾರ್ಕೆಟಲ್ಲಿ ಬೇರೆ ಕಾಂಪಿಟೇಟರ್ಸ್ಗೆ ಕಂಪೇರ್ ಮಾಡಿದ್ರೆ ಎರಡೂ ಕೂಡ ಚೆನ್ನಾಗಿದೆ. ಬಟ್ ಇದರಲ್ಲಿ 3x powder coating ಮಾಡಿರ್ತಾರೆ. ಅಂದರೆ ನೀವು ಒಂದು 10 ವರ್ಷ ಆದಮೇಲೂ ಕೂಡ ಈ ಗಾಡಿನ ತುಂಬ ರಫ್ಯೂಸ್ ಮಾಡಿ ಅದಾದ ನಂತರ ಒಂದು ಜಸ್ಟ್ ಒಂದು ವಾಶ್ ಮಾಡಿ ನಿಲ್ಲಿಸಿದ್ರೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಹೊಸ ಥರನೇ. ಯಾಕೆಂದರೆ ಅಷ್ಟು ಒಳ್ಳೆ ಪೇಂಟಿಂಗ್ ಕ್ವಾಲಿಟಿ ಇದರಲ್ಲಿ ಇರೋವಂಥದ್ದು. ಅದರಲ್ಲೂ ಕೂಡ ಚೆನ್ನಾಗಿದೆ, ಬಟ್ ಇದರಲ್ಲಿ 3x powder coating ಮಾಡಿದ್ದಾರೆ. ಸೊ ಇನ್ನು ನೀವು ಬ್ಯಾಕ್ ಹೋದರೆ ಕಟ್ಟಿಂಗ್ ಆ್ಯಂಗಲ್ ನೋಡ್ತೀರಾ ಅಂತ ಹೇಳಿದ್ರೆ ಇದರಲ್ಲಿ 180 ಡಿಗ್ರಿ ಕಟ್ಟಿಂಗ್ ಆ್ಯಂಗಲ್ ಬರುತ್ತೆ. ಈ ಥರ ನೀವೇನು ಆ್ಯಕ್ಷನ್ ಮಾಡ್ತೀರಲ್ಲ, ಸೊ ಇದು 180 ಡಿಗ್ರಿ ಅಷ್ಟೇ ಆಗೋದು JCBಲಿ. ವೆರಾಸ್ ಇದರಲ್ಲಿ 204 ಡಿಗ್ರಿ ಆಗುತ್ತೆ. 90 ಡಿಗ್ರಿ ನಿಮಗೆ ಎಂಥ ಒಂದು ಟ್ರಂಚ್ 90 ಡಿಗ್ರಿ ತೆಗಿಬೇಕು ಅಂತ ಹೇಳಿದ್ರು ಕೂಡ ಸ್ಕ್ವೇರ್ ಶೇಪಲ್ಲಿ, ಎಕ್ಸಾಂಪಲ್ಗೆ ಒಂದು ಸಂಪ್ ಆಗಿರ್ಬೋದು, ಕೃಷಿ ಹೊಂಡ ಆಗಿರ್ಬೋದು, ಅಥವಾ ಒಂದು ಪಿಲ್ಲರ್ ಆಗ್ತಿರಲ್ಲ ಕನ್ಸ್ಟ್ರಕ್ಷನ್ಗೆ, ಅದನ್ನು ನೀವು ಕಟ್ ಮಾಡಬೇಕು ಅಂತ ಹೇಳಿದ್ರು ಕೂಡ ಇದರಲ್ಲಿ ಈಸಿಯಾಗಿ ಕಟ್ ಮಾಡ್ಬೋದು 90 ಡಿಗ್ರಿ ಬಕೆಟ್ ಇರೋದ್ರಿಂದ. ಒಂದ್ಸಲಿ ಇದರಲ್ಲಿ ಕೆಲಸ ಮಾಡಿದ್ರೆ ಸ್ಕ್ವೇರ್ ಕಟ್ ಆಗಲಿ ಇನ್ನೊಂದಾಗಲಿ ಎಕ್ಸ್ಟ್ರಾ ಲೇಬರ್ ಅವಶ್ಯಕತೆ ಇಲ್ಲ, ಕಂಪ್ಲೀಟ್ ಒಳ್ಳೆ ಫಿನಿಶಿಂಗು ಇದರಲ್ಲಿ ಬರುತ್ತೆ. ಸೊ ಇಲ್ಲಿ ನೋಡ್ಕೊಳ್ಳಿ, ಸ್ಟೀಲ್ ಕಿಂಗ್ ಪೋಸ್ಟ್ ಅಂತ ಏನು ಕರಿತೀವಿ ಅಂದರೆ ಇದು ಕನೆಕ್ಟ್ ಆಗಿರುತ್ತಲ್ಲ. ಸೊ ಈ ಒಂದು ಪಾರ್ಟ್ ಏನಿದೆ, ಸೊ ಇದು ಬಂದ್ಬಿಟ್ಟು ಸ್ಟೀಲಲ್ಲಿ ಬರುತ್ತೆ. ಸೊ ಇದು ಅಷ್ಟು ಈಸಿಯಾಗಿ ಅಂದರೆ ಡ್ಯಾಮೇಜ್ ಆಗಲ್ಲ. ಡ್ಯಾಮೇಜ್ ಆದರೂ ಕೂಡ ಇದನ್ನು ವೆಲ್ಡಿಂಗ್ ಮೂಲಕ ಸರಿ ಮಾಡ್ಕೋಬೋದು. ಕಂಪ್ಲೀಟ್ ಪಾರ್ಟ್ನ ರೀಪ್ಲೇಸ್ ಮಾಡಬೇಕು ಅನ್ನುವಂಥ ಒಂದು ಅವಶ್ಯಕತೆ ಇಲ್ಲ. ವೆರಾಸ್ ಇದರಲ್ಲಿ JCBಲಿ ನೋಡ್ಕೋಬೋದು ನೀವು. ಸೊ ಅದು ಬಂದು ಕ್ಯಾಸ್ಟ್ ಐರನ್ ಬರುತ್ತೆ. ಸೊ ಕ್ಯಾಸ್ಟ್ ಐರನು ನಿಮಗೆಲ್ಲ ಗೊತ್ತಿರೋ ಹಾಗೆ ಬ್ರೇಕ್ ಈಸಿಯಾಗಿ ಆಗ್ಬೋದು. ಆದರೂ ಕೂಡ ಇದನ್ನು ರಿಪೇರ್ ಮಾಡೋದಕ್ಕಾಗಲ್ಲ ಕ್ಯಾಸ್ಟ್ ಐರನ್ನ. ಸೊ ಇದು ಕಂಪ್ಲೀಟ್ ಒಂದು ಕಿಂಗ್ ಪೋಸ್ಟ್ ಏನಿದೆ ಇದನ್ನು ಕಂಪ್ಲೀಟಾಗಿ ನೀವು ಅಂದರೆ ರೀಪ್ಲೇಸ್ ಮಾಡಬೇಕು. ಅಲ್ಲಿ ನಿಮಗೆ ಮೇಂಟೆನೆನ್ಸ್ ಕಾಸ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಸ್ಪೇರ್ಸ್ ಅವೈಲಬಿಲಿಟಿ ಬಗ್ಗೆ ನೋಡ್ತೀರಾ ಅಂತ ಹೇಳಿದ್ರೆ, ಸರ್ವಿಸ್ ಬಗ್ಗೆ ನೋಡ್ತೀರಾ ಅಂತ ಹೇಳಿದ್ರೆ, ಸೊ ಆಬ್ವಿಯಸ್ಲಿ JCB king, ಅದು ನಾವು ಹೇಳೋದೇ ಬೇಕಾಗಿಲ್ಲ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಹಂಗಂತ ಬುಲ್ ಏನು ಕಮ್ಮಿ ಇಲ್ಲ, ಬುಲ್ಲು ಇತ್ತೀಚೆಗೆ ಒಳ್ಳೆ ನೆಟ್ವರ್ಕ್ನ ಬಿಲ್ಡ್ ಮಾಡ್ತಾ ಇದ್ದಾರೆ. ಒಂದು 75+ ಡೀಲರ್ಶಿಪ್ಪು ಇಂಡಿಯಾದಲ್ಲೇ ಇದೆ, ಅದು ಕೂಡ ಕರ್ನಾಟಕದಲ್ಲೇ 10+ ಡೀಲರ್ಶಿಪ್, ಅಂದರೆ 10 ಡೀಲರ್ಶಿಪ್ ಇರೋದ್ರಿಂದ ಸೊ ನಿಮಗೆ ಸ್ಪೇರ್ಸ್ ಬಂದ್ಬಿಟ್ಟು ಈಸಿಯಾಗಿ ಸಿಗುತ್ತೆ. ಇಷ್ಟು ಅಂದರೆ JCB ಅಷ್ಟು ಫಾಸ್ಟಾಗಿ ಸಿಗಲಿಲ್ಲ ಅಂತ ಹೇಳಿದ್ರು ಕೂಡ ವಿತಿನ್ 48 ಅವರ್ಸು ನಾವು ಸ್ಪೇರ್ಸ್ನ ಸಪ್ಲೈ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬುಲ್ಲವರು ಕಮಿಟ್ ಆಗಿದ್ದಾರೆ. ಸೊ ಅದು ಒಂದು ಖುಷಿ ವಿಚಾರ. JCBದು ಸ್ಪೇರ್ಸು ಈಸಿಯಾಗಿ ಸಿಗುತ್ತೆ ಹೌದು, ಬಟ್ ಕೆಲವೊಂದು ಉದಾಹರಣೆಗಳಿದೆ ಲೇಟ್ ಆಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಇವ್ರದ್ದು ನೆಟ್ವರ್ಕ್ ಚೆನ್ನಾಗಿರೋದ್ರಿಂದ, ಸೊ ಇವ್ರದ್ದು ಸೇಲ್ಸು ಕೂಡ ಅಷ್ಟೇ ಚೆನ್ನಾಗಿದೆ, ಮಾರ್ಕೆಟ್ ಶೇರ್ ಚೆನ್ನಾಗಿದೆ, ಸೊ ಜಾಸ್ತಿ ಡಿಮ್ಯಾಂಡ್ ಇದೆ ಪಾರ್ಟ್ಸ್ಗಳಿಗೆ. ಅಂಥ ಟೈಮಲ್ಲಿ ಕೆಲವೊಂದ್ಸಲಿ ಡಿಲೇ ಆಗಿರುವಂತಹ ಉದಾಹರಣೆಗಳು ಕೂಡ ಇದೆ. ಇನ್ನು ಕಂಫರ್ಟು ಮತ್ತು ಆಪ್ರೇಷನ್ ಅಂತ ನೋಡೋದಾದರೆ ಎರಡರಲ್ಲೂ ಕೂಡ ಈಕ್ವಲಿ ಒಳ್ಳೆ ಕಂಫರ್ಟ್ ಬರುತ್ತೆ ಕ್ಯಾಬಿನ್ನು. ಬಟ್ ಇದರಲ್ಲಿ ಕೆಲವೊಂದಷ್ಟು ಫೀಚರ್ಸ್ ಜಾಸ್ತಿ ಬರುತ್ತೆ. ಇದರಲ್ಲಿ ಅಡ್ಜಸ್ಟಬಲ್ ಸ್ಟೇರಿಂಗ್ ಬರುತ್ತೆ, ಅದೊಂದು ಖುಷಿ ವಿಚಾರ. ಅದರ ಜೊತೆಗೆ ಜಾಯ್ಸ್ಟಿಕ್ ಬಂದ್ಬಿಟ್ಟು one of the best joystick I have ever seen ಅಂತ ಹೇಳ್ಬೋದು. ಸೊ ಒಳ್ಳೆ ಜಾಯ್ಸ್ಟಿಕ್ ಇದೆ ಇದರಲ್ಲಿ. ಅಂದರೆ ಆಲ್ಮೋಸ್ಟ್ ಎರಡು ಈಕ್ವಲಿ ಸೇಮ್ ಬರುತ್ತೆ, ಬಟ್ ಇದು ಸ್ವಲ್ಪ ಸ್ಮೂತ್ ಬರುತ್ತೆ. ಬ್ಯಾಕು ಆಪ್ರೇಷನ್ ಅಂತೂ ತುಂಬಾ ಈಸಿ ಇರುತ್ತೆ. ಮೋಸ್ಟ್ ಆಫ್ the times ನಾವು ಯೂಸ್ ಮಾಡುವಂಥದ್ದೇ ಬ್ಯಾಕು ಆಪ್ರೇಷನ್ನು. ಆ ಜಾಯ್ಸ್ಟಿಕ್ ಅಂತೂ ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ತೀನಿ ಬೇರೆ. ಬಟ್ ಇದರಲ್ಲಿ ನಿಮಗೆ ಅಡ್ಜಸ್ಟಬಲ್ ಸ್ಟೇರಿಂಗ್ ಬರಲ್ಲ. ಆ್ಯಂಡ್ AC ಅಂತ ಬಂದಾಗ ಸೊ ಎರಡರಲ್ಲೂ ಕೂಡ AC option ಇದ್ದೇ ಇದೆ. ಬಟ್ ಇದರಲ್ಲಿ ಒಂದು ಯುನೀಕ್ ಫ್ಯಾಕ್ಟರ್ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಗಾಡಿ ತಗೊಳ್ಳಿ ACಗೆ ಪ್ರಾವಿಷನ್ ಕೊಟ್ಟಿರ್ತಾರೆ. ಸೊ ಅಂದರೆ ಇವಾಗ ಟಾಪ್ ಎಂಡ್ ವೇರಿಯಂಟ್ ತೊಗೊಂಡ್ರೆ AC ಕಂಪ್ನಿಯಿಂದಾನೇ ಫಿಟ್ಟಾಗಿ ಬರುತ್ತೆ ಹೌದು. ಬಟ್ ಅಕಸ್ಮಾತ್ ನೀವು ಟಾಪ್ ಎಂಡ್ ವೇರಿಯಂಟ್ ತೊಗೊಳ್ಳಿಲ್ಲ, ಸೊ ಕಮ್ಮಿ ವೇರಿಯಂಟ್ ತೊಗೊಂಡ್ರಿ ಅಂತ ಹೇಳಿದ್ರು ಕೂಡ ಅದರಲ್ಲಿ ಪ್ರಾವಿಷನ್ ಕೊಟ್ಟಿರ್ತಾರೆ. ಯಾವಾಗ ಬೇಕಾದರೂ ಆಫ್ಟರ್ 2 years 3 years ನಿಮ್ಗೆ AC ಬೇಕು ಅನ್ನಿಸ್ತು ಅಂತ ಹೇಳಿದ್ರೆ, ಇವಾಗ ಇತ್ತೀಚೆಗಂತೂ ಟೆಂಪರೇಚರ್ ಜಾಸ್ತಿ ಆಗ್ತಾದೆ, ಸೊ ಆಗಿದ್ದಾಗ ನೀವು ಬೇಕಾದರೆ ACನ ಫಿಟ್ ಮಾಡಿಸ್ಕೋಬೋದು. ಬಟ್ ವೆರಾಸ್ ಇದರಲ್ಲಿ AC ಒಂದ್ಸಲಿ ಅಕಸ್ಮಾತ್ ನೀವು ಟಾಪ್ ಎಂಡ್ ವೇರಿಯಂಟ್ ತೊಗೊಳ್ಳಿಲ್ಲ, AC fit ಆಗಿರುವಂತಹ ಒಂದು ವೇರಿಯಂಟ್ ತೊಗೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಅದಾದಮೇಲೆ ACನ ಫಿಟ್ ಮಾಡಿಸೋದಕ್ಕೆ ಆಗೋದೇ ಇಲ್ಲ. ಅದೊಂದು ಪ್ರಾಬ್ಲಮ್ ಇದರಲ್ಲಿದೆ. ಇನ್ನು ಪ್ರೈಸ್ ನೋಡ್ತೀರಾ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಈಕ್ವಲಿ ಸೇಮ್ ಇದೆ, ಬಟ್ ಸ್ವಲ್ಪ ಇದು ಕಮ್ಮಿ ಇದೆ. ಸೊ ಎಷ್ಟು ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿರ್ತೀನಿ ಸ್ಕ್ರೀನ್ ಮೇಲೆ. ಕಂಪ್ಯಾರಿಟಿವ್ಲಿ ಇಷ್ಟು ಫೀಚರ್ಸ್ ಎಲ್ಲ ಜಾಸ್ತಿ ಕೊಟ್ಬಿಟ್ಟು ಪ್ರೈಸಿಂಗ್ ಇಷ್ಟು ಕಮ್ಮಿ ಕೊಟ್ಟಿರೋದು ನಿಜವಾಗ್ಲೂ ಒಂದು ಖುಷಿ ವಿಚಾರ. ಸೊ ಇನ್ನು ಆಬ್ವಿಯಸ್ಲಿ ರೀಸೇಲ್ ಅಂತ ನೋಡ್ತೀರಾ ಅಂತ ಹೇಳಿದ್ರೆ ತುಂಬ ಜನ ಇದನ್ನು ಕನ್ಸಿಡರ್ ಮಾಡ್ತೀರಾ. ರೀಸೇಲ್ ಅಂತ ನೋಡ್ತೀರಾ ಅಂತ ಹೇಳಿದ್ರೆ ರೀಸೇಲ್ ಬಂದ್ಬಿಟ್ಟು JCBದು ಆಲ್ವೇಸ್ ಬೆಸ್ಟು. ಬಟ್ ಒಂದು ಪಾಯಿಂಟಲ್ಲಿ ರೀಸೇಲ್ ಮ್ಯಾಟ್ರ್ ಆಗಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದು ಗಾಡಿ ತಗೋತೀರಾ ಅಂತ ಹೇಳಿದ್ರೆ 5 ವರ್ಷ ಓಡಿಸೇ ಓಡಿಸ್ತೀರಾ. ಸೊ 5 ವರ್ಷಕ್ಕೆ ಈ ಗಾಡೀಲಿ ಬಂದ್ಬಿಟ್ಟು ಆಲ್ಮೋಸ್ಟ್ 15 lakhs saving ಮಾಡ್ಬೋದು ಬರೀ ಫ್ಯೂಯಲಲ್ಲೇ. ಸೊ ಅಲ್ಲಿಗೆ 15 ಲ್ಯಾಕ್ಸ್ಗೆ ಒಂದು 6 ಲಕ್ಷ ಇಂಟ್ರೆಸ್ಟ್ ಅಂತ ತೊಗೊಂಡ್ರು ಕೂಡ ಓವರ್ ಆಲ್ ಸೇವಿಂಗ್ಸ್ ಬಂದ್ಬಿಟ್ಟು 5 ವರ್ಷಕ್ಕೆ 21 ಲಕ್ಷ ಆಯಿತು, ಆಲ್ಮೋಸ್ಟ್ ಈಕ್ವಲ್ ಟು ಒಂದು ವೆಹಿಕಲ್ ಕಾಸ್ಟು. ಸೊ ಹಾಗಾಗಿ ನಿಮಗೆ ರೀಸೇಲು ಮ್ಯಾಟ್ರ್ ಆಗಲ್ಲ, ರೀಸೇಲ್ ಒಂದು ಮಿತ್ ಅಂತ ಹೇಳ್ತೀನಿ. ಬಟ್ ಏನಾದರೂ ನಾನು 1 ವರ್ಷಕ್ಕೆ ಸೇಲ್ ಮಾಡ್ತೀನಿ, 2 ವರ್ಷಕ್ಕೆ ಸೇಲ್ ಮಾಡ್ತೀನಿ, ಆ ಥರ ಏನಾದರೂ ಕಾನ್ಫಿಡೆನ್ಸ್ ಇಲ್ಲ ನಿಮ್ಮ ಬಿಸ್ನೆಸ್ ಮೇಲೆ ನಿಮಗೆ ಅಂತ ಹೇಳಿದ್ರೆ ಅವಾಗ ಬೇಕಾದರೆ ನೀವು JCBನ ಕನ್ಸಿಡರ್ ಮಾಡ್ಬೋದೇನೋ. ಬಟ್ ಯೂಶಲಿ ನನ್ನ ಪ್ರಕಾರ ಒಂದು 5 ವರ್ಷ ಓಡಿಸೇ ಓಡಿಸ್ತೀರಾ ಯಾವುದೇ ಗಾಡಿ ತೊಗೊಂಡ್ರು ಕೂಡ. ಅಲ್ಲಿಗೆ ನಿಮಗೆ ಇದು ಮ್ಯಾಕ್ಸಿಮಮ್ ಸೇವಿಂಗ್ ಮಾಡೋದ್ರಿಂದ ಫ್ಯೂಯಲ್ಲು ಒಂದು ಅವರ್ಗೆ 1 ಲೀಟ್ರ್ ಫ್ಯೂಯಲ್ನ ಸೇವ್ ಮಾಡೋದ್ರಿಂದ ಇದು ಬೆಸ್ಟ್ ಅಂತ ಹೇಳ್ತೀನಿ. ಸೊ ಪ್ರೈಸ್ ವೈಸ್ ಕೂಡ ಇದು ಬೆಸ್ಟ್ ಇದೆ. ಆ್ಯಂಡ್ ಆಲ್ಸೋ ಅಗ್ರೆಸಿವ್ ಆಗಿದೆ, ಲುಕ್ ವೈಸು ತುಂಬಾ ಅಗ್ರೆಸಿವ್ ಆಗಿದೆ. ಸೊ ಎಲ್ಲದರಲ್ಲೂ ಬೆಸ್ಟ್ ಇದೆ ಈ ಒಂದು ಸೂಪರ್ ಸ್ಮಾರ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓವರಾಲ್ ಆಗಿ ಒಂದು ಕನ್ಕ್ಲೂಷನ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಸೊ ಇದರಲ್ಲಿ ಬೆಟರ್ ಫೀಚರ್ಸ್ ಇದೆ, ಪ್ರೊಡಕ್ಟಿವಿಟಿ ಚೆನ್ನಾಗಿದೆ. ಸೊ ಆಲ್ರೆಡಿ ಹೇಳಿರೋ ಹಾಗೆ ಈ ಒಂದು ಮಿಷಿನ್ ಏನು ಅಂದರೆ ಬೇರೆ ಮಿಷಿನ್ಗಳು 5 ಮಿಷಿನ್ ಮಾಡುವಂತಹ ಕೆಲಸನ ಬುಲ್ಲು ಬರೀ 4 ಮಿಷಿನ್ ಮಾಡ್ತವೆ. ಆ್ಯಂಡ್ ಮಾರ್ಕೆಟಲ್ಲಿ ತುಂಬಾ ಬೇಗ ಬೆಳೀತಿದೆ. ಸೊ ಒಳ್ಳೆ ಮಾರ್ಕೆಟ್ ಶೇರ್ನ ಇನ್ಕ್ರೀಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಈಗಿರಬೇಕಾದ್ರೆ ಇದನ್ನು ಕನ್ಸಿಡರ್ ಮಾಡ್ಬೋದು. ಆ್ಯಂಡ್ ಎರರ್ಸ್ ಮೇಯ್ನಾಗಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಮೇಂಟೆನೆನ್ಸ್ ಜೊತೆಗೆ ಎರರ್ಸು ತುಂಬಾ ಕಮ್ಮಿ ಬರುತ್ತೆ ಇದರಲ್ಲಿ, ಯಾಕೆಂದರೆ ಸೆನ್ಸರ್ಸು ಕಮ್ಮಿ ಇರೋದ್ರಿಂದ. ಸೊ ಎಲ್ಲ ಒಂದು ಫ್ಯಾಕ್ಟರ್ಸ್ನ ಕನ್ಸಿಡರ್ ಮಾಡಿದ್ರೆ ಬುಲ್ ಬಂದ್ಬಿಟ್ಟು ನನ್ನ ಪ್ರಕಾರ so one of the ಅನ್ನೋದಕ್ಕಿಂತ one and only best machine ಅಂತ ಹೇಳ್ತೀನಿ. ಸೊ ಈ ಒಂದು ಸೆಗ್ಮೆಂಟಲ್ಲಿ. ಸೊ ಈಗಿರಬೇಕಾದ್ರೆ ಈ ಒಂದು ವೆಹಿಕಲ್ನ ಎಲ್ಲಿ ಬೇಕಾದರೂ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಟಿಲ್ then please like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends. Bye.